ಏ ಏನಾದ್ರು ಭಕ್ತ ನೀನ್ ಹಾಕ್ಬೇಡ ಚಾಲು ಆಗೈತಿ.
ಕಟ್ ಮಾಡ ಮೈಯಾಗ ಚಲೋ ಅನ್
ಕಪ್ಪು.
ಏ
ಇಬ್ರು ಹಗ್ಗ ಹಗ್ಗ ಸ್ವಾಮೀಜಿ ಪರಿಚಯದಾರ.
ಹೇಳಿದ್ರೆ
ಅದ ಗ್ಯಾಪ್ ಕೊಡೋ ನೀ ಯಾವ ಸ್ವಾಮೀಜಿ?
One two Three.
one two. Wow, ಅಟ ಸಿಂಗಲ್ ಪದ್ರ ಇಟ್ಟು ದೊಡ್ಡದ್ ಮಾಡ್ರೆ ಕೆಳಗೆ ಹೋದತ್ತದ. ಒತ್ಕೊಲಿ
ಹಿಂಗ ಹಿಂಗ ಹಿಂಗ. ಹಾ ಹಾ
ಹಂಗ.
ಇದ ಇದು ಕಟ್ಕೊಲ್ಲ, ಇದು ಕಟ್ಕೊಲ್ಲಕು ಇವ ಶಿವ,
ಇದು ಮ್ಯಾಲ
ಮಾಡರ್ನ್ ಸ್ವಾಮಿ ಆದ್ನಪ್ಪ ನಾನು.
ಇದು ಕಟ್ಕೊಲ್ಲಕು.
ಮಾಡರ್ನ್ ಇಲ್ಲ.
ತಲೆ.
ಹಾ, ತಲೆ ಕಟ್ಕೊಳಕ್ಲ, ಆ ತಲೆ ಕಟ್ಕೊಳ.
ಈ ಚಳಿ ಕಟ್ಕೊಳ್ಳೋದಿಲ್ಲ. ಏ ಎಲ್ಲಿ ಏ
ಅಂದ್ರೆ ಬರ್ರಿ ಇವ್ರ ಮಹೇಶ್ ಅವ್ರ.
ಇದು ಸ್ವಲ್ಪ ಹಿಂಗ್ ಮಾಡ್ತೀನಿ.
ಏ ಮುಲ ಲಘು ನಡ್ರಿ ಕಟ್ಟ ಹೋಗುನು ನನ್ ತಗದು.
ಮೇನ್ ಇನ್ನೊಂದು
ಯಾರಲ್ಲ ಲಾಸ್ಟ್.
ಏ
ಏ ನೋಡ್ರು.
ಏ ಮ ಏನಾದ?
ಹಂಗ ಹಚ್ಚಿದೆ ಹಂಗ.
ನಾ ಹಿಂಗ ಅನ್ಕೋ ನಿನ್ನ ಹಂಗಲ್ಲ, ನಿನ್ನ
ತಿಕ್ಕಾನಿಗ
ಕೈಲಿ ಬಟ್ಲಿ.
ನಿನ್ನ ಹರ್ಯಾಗ ಮಾರಿ ನೋಡಿಸುವೆ ಎಲ್ಲ ನಮ್ನ ನೋಡ್ಲತ್ತಾರ ಅಲ್ಲಿ.
ಹಾ,
ಮಾಡೋದು ಯಾರು
ಆಟ ಆದ್ರೂ ಮಾಡಿರಿ ಮತ್ತ.
ಒಟ್ಟ ಎಲ್ಲ ಬಿಟ್ಟು ನಿಂತಿದ್ದೀನಿ
ಅಂದ್ರ
ಬಿಟ್ಟು ನಿಂತಿಂದ್ರ ಅಲ್ಲ ಇಟ್ it it ನಗ್ಲಾತ್ರ ಅಂದ್ರೆ ವಿಡಿಯೋದಾಗ ಇಟ್ ನಗ್ಬಾರ್ದು ಅಟ್ಟ
ಮನ್ಮೋಹನ್ ಸಿಂಗ್.
ಫುಲ್ ವಿಡಿಯೋ ಸ್ಟಾರ್ಟ್ ಐತ್ಲಾ?
ಒಟ್ಟ ಬೇಡಪ್ಪ.
ಏ ನಾ ಯಾನ್ ದುನಿಯಾದ ಬೇಕಾಗಲ್ಪ, ನಾ ಮಾಡ್ತೀನಿ ನೋಡಿ ಹೇಳಕ್ಕೆ ಎಂತ ಬೇಕಾದ್ರೆ ಬರ್ಲಿ ವಿಡಿಯೋ.
ಇದು ಪಡಿಸಿರ್ ತಗೋ.
ಹಿಂಗ
ಯಪ್ಪ, ಮಂತ್ರವಾದಿನ ಸೇಮ್
ಏ ಇಲ್ಲ ಹಾಕಿ ಹತ್ತದಿಲ್ಲ ವಾಟೈತಿ.
ಸೇಮ್ ಮಂತ್ರವಾದಿನಾಗಿ ನಾನ್ ಸ್ವಾಮಿ ಅವ್ರಿಗೆ ಮಂತ್ರವಾದಿ.
ಏ ಬಂದ್ ಮಾಡ ಹಿಡಿಯೋ. ನಾ
ನಾವು ಈಗ ನೋಡಿ ಗುದ್ದನೇನ ಕಡೆ.
ಏ ನನ್ನ ಪ್ಯಾಂಟ್ ಲಘು ಬರ ನಿಂದ್ರ.
ಹಾ.
ಗುರು ಗಿಡಕ್ಕೆ ಬಂದ. ಏ ಭಕ್ತರು ಬಂದಾರ್ರಿ.
ಟೂ ಒನ್ ಸಾಕಿ.
ಏನೋ ಭಕ್ತ ನಿನ್ ಕುಂಡ್ಲಿ, ಏ ನಿನ್ ಕುಂಡ್ಲಿ ತಾರ.
ಅನ್ನು ಬೆದಂಗ
ಬೇರೆ ಮಾಡ್ಕೊಂಡು.
ಇದೇ
ನಗ್ಬೇಡ ಆಗೈತಿ ಶಿವ.
ಇದಕ್ಕೆ ಯಾರು?
ಇಲ್ಲ ಇಲ್ಲ ಇಲ್ಲ. ಇದೇ ಇಲ್ಲಿ ಒಂದ್ ಸಮಸ್ಯೆ.
ಏ ಇಲ್ಲ, ಇದೇ ಅಟ್ಟ.
ಇದೇ ಕರೆ ಬಾಳಿ ಎಳಿತು.
ಹ್ಮ್
ಇದೇ
ಹಂಗಿಲ್ಲ ಹಂಗಿಲ್ಲ.
ಇದೇ
ನಗ್ಬೇಡ.
ಇದೇ.
ಏಕಪ್ಪ ಓಪ ಇವ ಯಾ ಹತ್ರ ಬಾ ತಿಳಿನಿಲ್ಲ.
ಹತ್ರ ಬಾ.
ಇಲ್ಲಿ ಹತ್ರ ಬಾ, ನನ್ ಕಣ್ಣಲ್ಲಿ ನೋಡು.
ಹ್ಮ್ ನೋಡತ್ತೇನ್ರಿ.
ಪಿಚ್ ಕಾಣತತಿಲ್ಲ? ಹತ್ರ ಬಾ, ಕಣ್ಣಲ್ಲಿ ನೋಡು.
ಹ್ಞೂ ನೋಡ್ಲತ್ತೇನ್ರಿ.
ಕಾಣ್ಲಾತದಿಲ್ಲ? ಹತ್ರ ಬಾ, ಕಣ್ಣಲ್ಲಿ ನೋಡು.
ಹ್ಞೂ ಬನ್ರಿ.
ಹತ್ರ ಬಾ, ನನ್ ಕಣ್ಣಾಗ ನೋಡು.
ಹ್ಞೂ ಬನ್ರಿ. ಹಾ ನೋಡ್ಲತ್ತೇನ್ರಿ.
ಏನ್ ಕಾಣ್ಲಾತತೆ?
ಪಿಚ್ ಕಾಲತ್ತೈತ್ರಿ.
ಸೀರೆ.
ಟೂ
ಒನ್.
ಏ ಗಪ್ ಗಪ್ ನಾ.
ನೀ ಎ ಸಿ ರೂಮ್ದಾಗ ಕೂತ
ದೇವನ
ಏ
ಬರ್ಲ ತ್ರೀ ಸೆವೆನ್ ಸಿಕ್ಸ್.
ಏ.
ಏ ಗುರುಗಳ, ಅದು ಬಿಡ್ರಿ. ನಿಮ್ಗೆ ಫೋನ್ ಪೇ ಮಾಡಿರ್ತೇನ್ರಿ ನಾ, ಕ್ಯಾಶ್ ಇಲ್ರಿ ನನ್ನ ಕಡೆ.
ಹಾ, ಸೆವೆನ್ ಫೈವ್ eight seven six.
ನಂಬರ್ ಹೇಳ್ರಿ.
ಓ
ನೀ ನೀ ನಾವು ಅವ್ರಿಗೆ ಅದ್ ನೆನಪು ಗುರು.
ಅಲ್ಲಿ ಯಾ ನೋಡತ್ತೀರಿ?
ಏ ಸ್ಟಾರ್ಟ್.
ಏ ಶಿಷ್ಯ.
ಏ ನಿಮ್ ಬಾಯ ನಿಮ್.
ಈ ಬಡಿದೆ ಲಾಡಿ.
ಏ ನಾ ಹುಚ್ಚಾನಂದ ನೋನ ಎಲ್ಲಿ ನಂದೆಲ್ಲ ಪರಮಾನ ನಾ ಇರ್ತಲಕೋ.